ಇದೆಲ್ಲದಕ್ಕಿಂತ ಹೆಚ್ಚಾಗಿ ನೆನ್ನೆ ನಾನು ಹರಿಪ್ರಸಾದ್ ಅವರು ಒಂದು ಹೇಳಿಕೆ ನೋಡ್ತಾ ಇದ್ನಪ್ಪ ಅದೇನೋ ದಲಿತರು ಅಂತ ಹೇಳಿ ಸ್ತಬ್ ಮಾಡಲಿಕ್ಕೆ ಪರಮೇಶ್ವರ ಮೇಲೆ ಈಡಿಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳಿರೋದು ಹರಿಪ್ರಸಾದ್ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಪರಮೇಶ್ವರಿ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಇಪ್ಪರೀಸಿ ಎದುರಿಸ್ತಾ ಇದ್ದಾರೆ ನಾನು ಅದರ ಹಿಂದೆ ಮುಂದಿಂದ ಈ ಏನು ನಡೀತಾ ಇದೆ ಇಡಿ ಇಡಿ ಅದರ ಬಗ್ಗೆ ಚರ್ಚೆ ಮಾಡಲ್ಲ ಆ ಹೆಣ್ಣು ಮಗಳು ಅವತ್ತು ದುಬಾಯಿಂದ ಬಂದಾಗ ಆ ಹೆಣ್ಣು ಮಗಳು ಈ ಥರ ಚಿನ್ನ ತರ್ತಾ ಇದ್ದಾಳೆ ಅಂತೇಳಿ ಮೆಸೇಜ್ ಕೊಟ್ಟರೆ ಯಾರು ಸಿದ್ದರಾಮಯ್ಯನಿಗೆ ಗೊತ್ತಿಲ್ಲ ಎಲ್ಲಿಂದ ಮೆಸೇಜ್ ಹೋಯಿತು ಕೊಟ್ಟಂಥವ್ರು ಇದ ಪ್ರಹ್ಲಾದ್ ಜೋಶಿ ಅವರೇನು ಹೇಳೋರೆ ನೆನ್ನೆ ಕಾಂಗ್ರೆಸ್ನಲ್ಲಿನ ಮಂತ್ರಿನೇ ಅವ್ರಗಳೇ ಮೆಸೇಜ್ಗಳು ಕೊಡ್ತಾರೆ ಅಂತ ಹೇಳಿ ಅವತ್ತು ಆ ಚಿನ್ನ ತರಬೇಕಾದ್ರೆ ಆ ಹೆಣ್ಮಗಳು ತರ್ತಿರ್ತಕ್ಕಂಥ ಮಾಹಿತಿ ಕೊಟ್ಟಿದ್ದೆ ಆ ಪ್ರಭಾವಿ ಕಾಂಗ್ರೆಸ್ ನಾಯಕ ಯಾಕೆಂದರೆ ಪರಮೇಶ್ವರ್ ಅವರು ದಲಿತ ಸಮಾವೇಶ ಮಾಡ್ತೀನಿ ಅಂತ ಹೇಳಿ ದೆಹಲಿಗೆ ಬಂದು ದೆಹಲಿ ನಾಯಕರು ಭೇಟಿ ಮಾಡಿ ಅವರೂ ಪ್ಯಾರಲಲ್ಲಿ ನಾನು ಒಬ್ಬ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಕ್ಕಂಥದ್ದು ಬಿಂಬಿಸ್ಕೋಬೇಕು ಅಂತ ಏನು ಹೊರಟರು ಅದರ ಹಿನ್ನೆಲೆ ಈ ಪ್ರಕರಣ ಪ್ರಾರಂಭ ಆಗಿದ್ದು ಸಿದ್ದರಾಮಯ್ಯರಿಗೆ ಗೊತ್ತಿಲ್ವಾ ಕಾಂಗ್ರೆಸ್ನವ್ರಿಗೆ ಗೊತ್ತಿಲ್ವಾ ಇದು ಈ ವಿಷಯ ಇಲ್ಲಿ ಅವ್ರ ಪಕ್ಷದೊಳಗೆ ಇರ್ತಕ್ಕಂಥ ಮಹಾನ್ ಮುಂದೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಟವಲ್ ಹಾಸ್ಕೊಂಡು ಕೂತಿರೋರೆ ಈ ಕ ಇದೆಲ್ಲ ಪ್ರಕರಣಕ್ಕೆ ಕರ್ತಿದ್ದಾಗ ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತೀರಿ ಕೇಂದ್ರ ಸರ್ಕಾರದ ಮೇಲೆ ಅವ್ರಿಗೆಲ್ಲ ಇಲ್ಲಿ ನಾನು ಅದನ್ನೇ ಹೇಳ್ತಾ ಇರೋದು ಮೆಸೇಜ್ ಕೊಟ್ಟರು ಯಾರೋ ಅವತ್ತು ಈ ಪ್ರಕರಣ ಹೊರಗಡೆ ಬರೋದಕ್ಕೆ ಹತ್ರ ಇಂಟೆಲಿಜೆನ್ಸ್ ಇಲ್ಲ ಅದೇಂಥದ್ದು ನಿಮ್ಮ ನಡೀತಲ್ಲ ವಿಧಾನಸಭೆಯಲ್ಲಿ ರಾಜಣ್ಣ ಹೇಳಿದ್ರಲ್ಲ ಅದೆಂಥದ್ದು ಒಳ ಫ್ಯಾಕ್ಟ್ರಿ ಪೆಂಡ್ರಿ ಫ್ಯಾಕ್ಟ್ರಿ ಯಾರು ನಿಂತೆ ಹೋಯ್ತಲ್ಲ ಪೆನ್ ಡ್ರೈವ್ ಫ್ಯಾಕ್ಟ್ರಿ ತಯಾರು ಮಾಡೋರವ್ರೆ ನಮ್ಮ ರಾಜ್ಯದಲ್ಲಿ ಅಂದ್ರಲ್ಲ ಯಾರಾದ್ರ ಸೂತ್ರದಾರ ಅವ್ರ ಮಗನಿಗೆ ಸುಪಾರಿ ಕೊಟ್ಟ ಅಂತೇಳಿ ಅವ್ರ ಮಗ ಈ ಕಂಪ್ಲೇಂಟ್ ಕೊಟ್ಟನಲ್ಲ ಮರ್ಡ್ರ್ ಮಾಡಲಿಕ್ಕೆ ಎಷ್ಟು ಜನ ಅರೆಸ್ಟ್ ಮಾಡಿದ್ದೀರಿ ಏನು ಆ್ಯಕ್ಷನ್ ತಗೊಂಡು ಏನು ತನಿಖೆ ಮಾಡ್ತಾ